ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಅಂಗಡಿಗಳಲ್ಲಿ ಸಿಗುವಂತಹ ಫಿಶ್ ಮಸಾಲ ಪೌಡರನ್ನು ಮನೆಯಲ್ಲೇ ತಯಾರಿಸಿ ರುಚಿಯಾದಂತಹ ಫಿಶ್ ಫ್ರೈಯನ್ನು ಯಾವ ರೀತಿ ಮಾಡೋದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಕೇವಲ ಮೂರು ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ಮೀನನ್ನು ಫ್ರೈ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನು ಬೆಳ್ತಿಗೆ ಅಕ್ಕಿ, ಹಾಗೆಯೇ ಮೂರು ಟೇಬಲ್ ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಚಿಟಿಕೆ ಮೆಂತ್ಯ, ಒಂದು ಚಿಟಿಕೆ ಸಾಸಿವೆ, ಹಾಗೆಯೇ ಹದಿನೈದು ಬ್ಯಾಡಗಿ ಮೆಣಸು, ಮೂರು ಗುಂಡೂರು ಮೆಣಸು ಇಷ್ಟನ್ನು ತಗೊಂಡಿದ್ದೇನೆ ಸ್ನೇಹಿತರೆ. ಇವಾಗ ಇದನ್ನೆಲ್ಲ ನಾವು ಡ್ರೈ ರೋಸ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಹಾಕಬಾರ್ದು, ಎಣ್ಣೆ ಟಚ್ಚು ಮಾಡಬಾರ್ದು. ಇಲ್ಲೊಂದು ಪ್ಯಾನ್ ಬಿಸಿ ಆದ ನಂತರ ನಾನಿಲ್ಲಿ ಒಂದು ನಾನು ತಗೊಂಡಂತಹ ಬೆಳ್ತಿಗೆ ಅಕ್ಕಿ ಆಗಬೇಕಿಲ್ಲಿ. ಬೆಳ್ತಿಗೆ ಅಕ್ಕಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಬೆಳ್ತಿಗೆ ಅಕ್ಕಿಯ ಕಲರ್ ಚೇಂಜ್ ಆದ ನಂತರ ನಾನಿಲ್ಲಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಮೆಣಸಿನ ಕಲರ್ ಚೇಂಜ್ ಆಗುವವರೆಗೆ ನಾವು ಫ್ರೈ ಮಾಡಬೇಕು. ಇಲ್ಲಿ ಗ್ಯಾಸನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಅದು ಬೇಗನೆ ಕಪ್ಪಾಗುತ್ತೆ ಅಥವಾ ಮೆಣಸು ಅಕ್ಕಿ ಎಲ್ಲ ಸುಟ್ಟು ಹೋದಾಗೆ ಆಗ್ತದೆ, ಆಗ ಟೇಸ್ಟ್ ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಚೆನ್ನಾಗಿ ಮೆಣಸೆಲ್ಲ ಫ್ರೈ ಆದ ನಂತರ ಇವಾಗ ಕೊತ್ತಂಬರಿ ಬೀಜ ಮತ್ತು ಏನು ಮೆಂತ್ಯ, ಸಾಸಿವೆ, ಜೀರಿಗೆ ಇದನ್ನೆಲ್ಲ ಹಾಕಿ ಒಟ್ಟಿಗೆ ಹಾಕಿ ನಾವು ಒಂದು ಒಳ್ಳೆ ಏನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗ್ತಾ ಬರುವಾಗ ಒಂದು ಒಳ್ಳೆ ಘಮ ಬರ್ತದೆ. ಏನು ಕೊತ್ತಂಬರಿ ಬೀಜ ಆಗಿರ್ಬೋದು, ಸಾಸಿವೆ, ಮೆಂತ್ಯ ಚಟಪಟ ಅಂತ ಸೌಂಡ್ ಬರುತ್ತೆ ಅದು ಕಾದಾಗ. ಆವಾಗ ನಾವು ಗ್ಯಾಸನ್ನು ಆಫ್ ಮಾಡಬೇಕು ಸ್ನೇಹಿತರೆ. ಇದೀಗ ತಣ್ಣಗಾಗಲಿ. ಇನ್ನೊಂದು ಸ್ಟೆಪ್, ಎರಡನೇ ಸ್ಟೆಪ್ ಏನಂತ ಹೇಳಿದರೆ ಇದಕ್ಕೆ ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನು ನಾನು ನೆನೆ ಹಾಕಿದ್ದೆ ಸ್ನೇಹಿತರೆ. ಒಂದು ಲಿಂಬೆ, ದೊಡ್ಡ ಲಿಂಬೆ ಹಣ್ಣಿನ ಗಾತ್ರದಷ್ಟು ನಾನಿಲ್ಲಿ ನಿಂಬೆ ಹಣ್ಣನ್ನು ನೆನೆಯಲಿಕ್ಕೆ ಹಾಕಿದ್ದೇನೆ. ಏನು ಸಾದಾ ನೀರಲ್ಲಿ, ತಣ್ಣೀರಲ್ಲಿ. ಅದು ಚೆನ್ನಾಗಿ ನೆಂದಿದೆ ನೋಡಿ. ನೆನೆದಾದ ನಂತರ ಅದರಲ್ಲಿದ್ದಂತಹ ವೇಸ್ಟನ್ನು ತೆಗಿಬೇಕಂದ್ರೆ ಹುಣಸೆ ಹಣ್ಣಿನ ಸಿಪ್ಪೆಯನ್ನು ನಾವು ಅದರ ಅದನ್ನು ಕಿವುಚಿ ಹಿಂಡಿ ನಾವು ಅದರಲ್ಲಿದ್ದಂತಹ ಸಿಪ್ಪೆಯನ್ನು ತೆಗಿಬೇಕು ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಆ ಸಿಪ್ಪೆ ಹಾಕಿದರೆ ಹಾಗೆಯೇ ನಾವು ಏನು ಫಿಶ್ ಮಸಾಲ ತಿಂತೀವಿ ನೋಡಿ, ಆವಾಗ ಹುಳಿ ಎಲ್ಲ ನಮ್ಮ ಬಾಯಿಗೆ ಸಿಗ್ತದೆ. ಅದಕ್ಕೋಸ್ಕರ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ನಮಗೆ ಹುಣಸೆ ಹಣ್ಣಿನ ರಸ ಬೇಕು, ಹಾಗಾಗಿ ಅದರ ಸಿಪ್ಪೆಯನ್ನೆಲ್ಲ ನಾನು ಕಿವುಚಿ ತೆಗೆದೆ. ಇದಾದ ನಂತರ ನಾನು ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕ ಕಲ್ಲುಪ್ಪನ್ನು ಹಾಕ್ತೇನೆ. ನಿಮ್ಮ ಮನೆಯಲ್ಲಿ ಯಾವ ಉಪ್ಪನ್ನು ಹಾಕ್ತೀರಿ ಆ ಉಪ್ಪನ್ನು ಹಾಕಿ, ಇಷ್ಟನ್ನು ಹಾಕಿ ಇದನ್ನೊಂದು ಐದು ನಿಮಿಷಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕಂದ್ರೆ ಉಪ್ಪು ಕರಗಬೇಕಲ್ಲ, ಅದಕ್ಕೋಸ್ಕರ. ನಂತರ ಇಲ್ಲಿ ನಾನು ಆಗಲೇ ಫ್ರೈ ಮಾಡಿದಂತಹ ಮಸಾಲವನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪುಡಿ ಮಾಡಿ ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನವನ್ನು ಹಾಕಿದ್ದೇನೆ. ಅರಶಿನ ಹಾಕಲೇಬೇಕು, ಯಾಕಂತ ಹೇಳಿದರೆ ಮೀನು ತುಂಬಾ ಸ್ಮೆಲ್ ಇರ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ ಇದನ್ನು ತರಿ ತರಿಯಾಗಿ ಪುಡಿ ಮಾಡಬಾರ್ದು, ಫೈನ್ ಪೇಸ್ಟ್. ಎಲ್ಲಿವರೆಗೆ ಅಂತ ಹೇಳಿದರೆ ಮೈದಾ, ಕಾರ್ನ್ಫ್ಲವರ್ ಎಷ್ಟು ಸಾಫ್ಟ್ ಇರ್ತದೆ ನೋಡಿ, ಅಷ್ಟು ಸಾಫ್ಟಾಗಿ ನೀವು ಏನು ಪುಡಿ ಮಾಡಿದ್ರೇ ಈ ಟೇಸ್ಟ್ ಚೆನ್ನಾಗಿ ಬರೋದು ಸ್ನೇಹಿತರೆ. ಇಷ್ಟೆಲ್ಲ ಪೌಡ್ರ್ ಮಾಡಿ ಆಯಿತು, ಹುಣಸೆ ಹಣ್ಣಿನ ರಸ ತೆಗೆದಾಯಿತು. ಇವಾಗ ಅದು ಉಪ್ಪಿನ ಜೊತೆ ಕರಗಿದೆ. ಇವಾಗ ಅದನ್ನು ನಾವು ಮೀನಿಗೆ ಹಾಕುವಂತಹ ಟೈಮ್. ಇಲ್ಲಿ ನಾನು ಬಂಗುಡೆ ಮೀನನ್ನು ತಗೊಂಡಿದ್ದೇನೆ. ಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದರ ಹೊಟ್ಟೆ ಭಾಗವನ್ನು ಸ್ಲೈಸಾಗಿ ಕಟ್ ಮಾಡಿದ್ದೇನೆ. ಅಂದರೆ ತುಂಬ ಡೀಪಾಗಿ ಕಟ್ ಮಾಡೋದು ಮಾಡಬಾರ್ದು, ಜಸ್ಟ್ ಒಂದು ಲೈನ್ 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 ಹಾಕ್ತಾ ಹೋಗ್ಬೇಕು. ಹತ್ರ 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 ನೋಡಿ, ಸಣ್ಣ ಸಣ್ಣ ಒಂದು ಲೈನ್ ಹಾಕ್ತಾ ಹೋಗಬೇಕು ಎರಡು ಸುತ್ತ ಕೂಡ. ಏನಕ್ಕೆ ಅಂತ ಹೇಳಿದರೆ ನಾವು ಹಾಕಿದಂತಹ ಉಪ್ಪು, ಖಾರ, ಹುಳಿ, ಮಸಾಲ ಅದನ್ನೆಲ್ಲ ಮೀನು ಚೆನ್ನಾಗಿ ಎಳ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಾವು ಆ ರೀತಿ ಏನು ಲೈನ್ಸ್ ಹಾಕೋದು. ಅಷ್ಟು ಹಾಕಿದ ನಂತರ ನಾವು ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸವನ್ನು ಈ ಮೀನಿನ ಜೊತೆ ಹಾಕಿ ಬೆರೆಸಬೇಕು ಸ್ನೇಹಿತರೆ. ಚೆನ್ನಾಗಿ ಬೆರೆಸಬೇಕು. ಅದರ ಹೊಟ್ಟೆ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ ನಾವು ಏನು ಲೈನ್ಸ್ ಎಲ್ಲ ಹಾಕಿದ್ದೇವೆ ನೋಡಿ, ಅದರ ಒಳಗೆ ಎಲ್ಲ ಚೆನ್ನಾಗಿ ನಾವು ಅದನ್ನು ಏನು ಮೀನನ್ನು ಹುಣಸೆ ಹಣ್ಣಿನ ರಸದ ಜೊತೆ ನಾವು ಡಿಪ್ ಮಾಡಬೇಕು. ಡಿಪ್ ಮಾಡಿ ನಾವು ಸುಮಾರು ಒಂದು ಅರ್ಧ ಗಂಟೆ ಆದರೂ ಹೀಗೇ ಬಿಡಬೇಕು. ಫ್ರಿಜ್ಜಲ್ಲಿ ಇಡೋದು ಬೇಡ, ಇಟ್ಟರೆ ಏನೂ ತೊಂದರೆ ಇಲ್ಲ, ಹೊರಗಡೆ ಕೂಡ ಇಡ್ಬೋದು, ಏನಿಲ್ಲ. ಮಿನಿಮಮ್ ಅರ್ಧ ಗಂಟೆ ಇಡಬೇಕು. ನಿಮಗೆ ಟೈಮ್ ಇಲ್ಲ ಅನ್ನುವಾಗಿದ್ದರೆ ಹತ್ತು ನಿಮಿಷ ಬಿಡಿ, ನಿಮಗೆ ಟೈಮ್ ಇಲ್ಲ ಅನ್ನುವಾಗಿದ್ದರೆ. ಆದರೆ ಅರ್ಧ ಗಂಟೆ ಬಿಟ್ಟರೆ ತುಂಬಾ ಉತ್ತಮ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಉಪ್ಪು ಮತ್ತು ಹುಳಿಯನ್ನು ಆ ಮೀನು ತುಂಬ ಚೆನ್ನಾಗಿ ಎಳ್ಕೊಂಡ್ರೆ ಆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಎಲ್ಲ ಮೀನಿಗೆ ಏನು ಉಪ್ಪು ಮತ್ತು ಹುಳಿಯ ನೀರನ್ನು ಹಾಕಿದ ನಂತರ ಈಗ ರೆಸ್ಟಲ್ಲಿ ಬಿಡಬೇಕು ಸ್ನೇಹಿತರೆ. ರೆಸ್ಟಲ್ಲಿ ಬಿಟ್ಟ ನಂತರ ನಾವು ಇವಾಗ ಏನು ಇಪ್ಪತ್ತು ನಿಮಿಷ ಆದ ನಂತರ ನಾವು ಇವಾಗ ಏನು ನಾವು ಪೌಡ್ರ್ ಮಾಡಿದ್ದೇವೆ ನೋಡಿ, ಅದನ್ನು ಇವಾಗ ನಾವು ಇದನ್ನು ಇದಕ್ಕೆ ನಾವು ಹಾಕಬೇಕು. ಅಂದರೆ ನೋಡಿ ಇವಾಗ ಮತ್ತೊಮ್ಮೆ ನಾವು ಹುಣಸೆ ಹಣ್ಣಿನ ರಸದಲ್ಲಿ ಒಮ್ಮೆ ಅದನ್ನು ಏನು ಮೀನನ್ನು ಅದಕ್ಕೆ ಹುಣಸೆ ಹಣ್ಣಿನ ರಸಕ್ಕೆ ಟಚ್ ಮಾಡಿ ಅದರಲ್ಲಿರುವಂತಹ ಎಕ್ಸ್ಟ್ರಾಸನ್ನು ತೆಗೆದು ಆಮೇಲೆ ಈ ಮಸಾಲದಲ್ಲಿ ಒಮ್ಮೆ ಮೀನನ್ನು ಚೆನ್ನಾಗಿ ರೋಲ್ ಮಾಡಬೇಕು. ಮೀನಿಗೆ ಹೊಟ್ಟೆ ಭಾಗಕ್ಕೆ ಎಲ್ಲ ಹಾಕಿದ ನಂತರ ನೋಡಿ ಇಲ್ಲಿ ಅದರ ಹೊಟ್ಟೆ ಭಾಗವನ್ನು ಸೀಲ್ ಮಾಡಿರ್ತೀವಿ, ಅಲ್ಲಿ ಕೂಡ ನಾವು ಆ ಮೀನಿನ ಪೌಡ್ರನ್ನು ಕೂಡ ಏನು ಮಸಾಲ ಉಂಟು ನೋಡಿ ಅದನ್ನು ಹಾಕಬೇಕು. ಇಲ್ಲ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಆ ರೀತಿ ಹಾಕಲೇಬೇಕು. ಸುತ್ತ ಮೀನನ್ನು ಫುಲ್ ಫಿಶ್ ಮಸಾಲ ಪೌಡ್ರಲ್ಲಿ ನಾವು ಕೋಟಿಂಗ್ ಮಾಡಿ ಈ ರೀತಿ ಮಾಡಬೇಕು. ನೋಡುವಾಗಲೇ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ. ಎಲ್ಲಿ ಯಾವುದೇ ಮೊಟ್ಟೆ ಯೂಸ್ ಮಾಡಲಿಲ್ಲ, ಮೈದಾ ಆಗಿರ್ಬೋದು, ಕಾರ್ನ್ಫ್ಲವರ್ ಆಗಿರ್ಬೋದು, ಬೈಂಡಿಂಗಿಗೆ ಬೈಂಡಿಂಗ್ ಬರಲಿಕ್ಕೋಸ್ಕರ ಅಥವಾ ಮಸಾಲೆ ಎಲ್ಲ ಮೀನಿಗೆ ಅಂಟ್ಕೊಳ್ಳಿಕ್ಕೋಸ್ಕರ ಏನನ್ನು ಹಾಕಲಿಲ್ಲ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಶುಂಠಿ ಯಾವುದನ್ನು ನಾನಿಲ್ಲಿ ಯೂಸ್ ಮಾಡದೆ ತುಂಬ ಆರೋಗ್ಯವಾಗಿ ಹೆಲ್ದಿಯಾಗಿ ಯಾರು ಬೇಕಾದರೂ ತಿನ್ಬೋದು ಅಂತಹ ಒಂದು ಫಿಶ್ ಮಸಾಲ ಅಥವಾ ಫಿಶ್ ಫ್ರೈಯನ್ನು ನಾನು ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ಇಲ್ಲಿ ನಾನು ತಿಳಿಸಿದ್ದೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಸ್ನೇಹಿತರೆ ನೋಡಿ, ನಾನೆಲ್ಲ ಮೀನಿಗೆ ಮಸಾಲೆ ಹಾಕಿದ ನಂತರ ಉಳಿದಂತಹ ಪೌಡ್ರನ್ನು ನಾನಿಲ್ಲಿ ಒಂದು ಏರ್ಟೈಟ್ ಕಂಟೈನರ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಯಾವಾಗ ಬೇಕಾದರೂ ನೀವು ಯೂಸ್ ಮಾಡಬಹುದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡಿ, ನಾನಿಲ್ಲಿ ಎಲ್ಲ ಮೀನಿಗೂ ನಾನು ಮಸಾಲವನ್ನು ಹಾಕಿದ್ದೇನೆ. ಹಾಕಿದ ನಂತರ ಇಲ್ಲಿ ನಾನು ಅರ್ಧ ಗಂಟೆ ರೆಸ್ಟಲ್ಲಿ ಬಿಡ್ತೇನೆ, ಅಂದರೆ ಫ್ರಿಜ್ಜಲ್ಲಿ ಇಡ್ತೇನೆ, ನಾನು ಡೀಪ್ ಫ್ರಿಜ್ಜಲ್ಲಿ ಇಡ್ತೇನೆ. ಯಾಕಂತ ಹೇಳಿದರೆ ಉಪ್ಪು ಖಾರ ಹುಳಿ ಚೆನ್ನಾಗಿ ಮೀನು ಎಳ್ಕೊಳ್ಳಿ ಅನ್ನುವ ಕಾರಣಕ್ಕೋಸ್ಕರ ನಾನು ಒಂದು ಅರ್ಧ ಗಂಟೆ ಬಿಡ್ತೇನೆ. ನಿಮಗೆ ಟೈಮ್ ಇದ್ದರೆ ಜಾಸ್ತಿ ಹೊತ್ತು ಬಿಡ್ಬೋದು, ಮತ್ತೆ ಕೂಡ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಷ್ಟೆಲ್ಲ ಆದ ನಂತರ ಇನ್ನು ಫ್ರೈ ಮಾಡುವಂತಹ ಟೈಮು. ನಾನಿಲ್ಲಿ ಒಂದು ಪ್ಯಾನನ್ನು ಬಿಸಿಯಾಗಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಡೀಪ್ ಫ್ರೈ ಮಾಡಲಿಕ್ಕೆ ಇಲ್ಲ. ಸ್ವಲ್ಪ ಎಣ್ಣೆ, ಸುಮಾರು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ನಾವಿವಾಗ ಮೀನು ಫ್ರೈ ಮಾಡೋದು ನೋಡಿ, ನೀವೇ ನೋಡ್ತಾ ಇರ್ಬೋದು. ಕೇವಲ ಎರಡೇ ಸ್ಪೂನ್, ತಪ್ಪಿದರೆ ಮೂರು ಸ್ಪೂನ್, ಅದಕ್ಕಿಂತ ಜಾಸ್ತಿ ಬೇಕಂತ ಇಲ್ಲವೇ ಇಲ್ಲ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾನಿಲ್ಲಿ ಸನ್ಫ್ಲವರ್ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆಯನ್ನು ಯೂಸ್ ಮಾಡಬಹುದು. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಗ್ಯಾಸನ್ನು ನಾವು ಮೀನನ್ನು ಇವಾಗ ಇಡಬೇಕು ನೋಡಿ ಸ್ನೇಹಿತರೆ. ಒಮ್ಮೆ ಮೀನನ್ನು ಇಟ್ಟ ನಂತರ ನಾವು ಎರಡು ನಿಮಿಷಗಳ ಕಾಲ ಮೀನನ್ನು ಮುಟ್ಟಲಿಕ್ಕೆ ಹೋಗಲೇಬಾರ್ದು. ಯಾಕಂತ ಹೇಳಿದರೆ ಮೀನು ಪುಡಿ ಆಗ್ತದೆ, ಮೀನು ತುಂಬಾ ಸಾಫ್ಟ್ ಇರ್ತದೆ. ಅದಕ್ಕೋಸ್ಕರ ಎರಡು ನಿಮಿಷ ಆದ ನಂತರ ನಾವು ಅದನ್ನು ಮತ್ತೆ ಮಗುಚಿ ಹಾಕಬೇಕು. ಒಂದು ಸೈಡ್ ಬೆಂದಿರ್ತದೆ ನೋಡಿ, ಮೇಲ್ಭಾಗ ಏನಿರ್ತದೆ ಅದನ್ನು ಉಲ್ಟ ಮಾಡಿ ಹಾಕಬೇಕು. ಉಲ್ಟ ಮಾಡಿ ಹಾಕಿದ ನಂತರ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಉಲ್ಟ ಮಾಡಿ ಎರಡೂ ಸೈಡ್ ಬೆಂದಿದೆ ಅಂದಾಗ ನಾವು ಅದನ್ನು ನಾವು ಅದರ ಹೊಟ್ಟೆಯ ಭಾಗವನ್ನು ನೋಡಿ ಈ ರೀತಿ ಮಾಡಬೇಕು. ಹೊಟ್ಟೆಯ ಭಾಗವನ್ನು ಬೇಯಿಸಬೇಕು. ಸಾಫ್ಟಾಗಿ ಇಡಿ ಸ್ನೇಹಿತರೆ, ಒಂಚೂರು ರಫ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಸಾಫ್ಟಾಗಿ ಮೀನನ್ನು ಹ್ಯಾಂಡಲ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಸಾಫ್ಟಾಗಿ ಹ್ಯಾಂಡಲ್ ಮಾಡಿ. ನೋಡಿ ಇಲ್ಲಿ ಒಂದು ಚೂರು ಮಸಾಲ ಬಿಟ್ಟಿಲ್ಲ, ನೋಡ್ತಾ ಇರ್ಬೋದು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡುವಾಗಲೇ ತಿನ್ನುವಂತಾಗ್ತದೆ, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಯಾವುದೇ ಫುಡ್ ಕಲರ್ ನಾನು ಯೂಸ್ ಮಾಡಲಿಲ್ಲ, ಆದರೂ ಕೆಂಪು ಕೆಂಪಾಗಿದೆ, ಯಾವುದೇ ಮಸಾಲ ಬಿಟ್ಟಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಹೊಟ್ಟೆಯ ಭಾಗ ಒಂದೆರಡು ನಿಮಿಷ ಬೆಂದ ಆದ ನಂತರ ಅದರ ಬೆನ್ನಿನ ಭಾಗ ಬೇ ಬೇಯಬೇಕು, ಬೇಯಲೇಬೇಕು. ಇಲ್ಲಾಂದರೆ ನಮಗೆ ತಿನ್ನುವಾಗ ಆ ಮಸಾಲೆ ಎಲ್ಲ ಹಸಿ ಹಸಿ ಅಂತ ಆಗ್ತದೆ. ಆ ಮೀನಿನ ಎರಡು ಭಾಗ ಬೆಂದ ನಂತರ ಹೊಟ್ಟೆ ಭಾಗ ಬೇಯಬೇಕು, ಹೊಟ್ಟೆ ಭಾಗ ಬೆಂದ ನಂತರ ಬೆನ್ನಿನ ಭಾಗ ಬೇಯಬೇಕು. ಇಷ್ಟೇ, ಇನ್ನೇನಿಲ್ಲ. ಬೆನ್ನಿನ ಭಾಗ ಎರಡು ನಿಮಿಷ ಬೆಂದರೆ ಸಾಕು, ಅಷ್ಟು ಫೈನಲ್ ಆಯಿತು. ಗ್ಯಾಸ್ ಆಫ್ ಮಾಡಿ ಬಿಸಿ ಬಿಸಿ ಇರುವಾಗಲೇ ತಿನ್ನಿ. ಹೇಗಾಯಿತು, ಹೇಗಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಮನೆಯಲ್ಲೇ ಟ್ರೈ ಮಾಡಿ ನನಗೆ ಹೇಗಾಯಿತು ಅಂತ ಕೂಡ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.